ಇವತ್ತಿನ ಹೊಸಕೋಟೆ ತಾಲೂಕಿನ ಪ್ರಾಥಮಿಕ ಸಹಕಾರ ಸಹಕಾರ ಕೃಷಿ ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ ಐದು ವರ್ಷಕ್ಕೆ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವತ್ತು ನಮ್ಮ ತಾಲೂಕಿನ ಮಂಜಣ್ಣವರು, ಖಾಜಿ ಹೊಸಹಳ್ಳಿ ಮಂಜಣ್ಣವರು ಅಧ್ಯಕ್ಷರಾಗಿ, ನಮ್ಮ ಹೊಸಕೋಟೆ ಟೌನಿನ ನಮ್ಮ ಆಶಾರವರು ಆಶಾ ರಘುರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ನಾವೆಲ್ಲ ಸರ್ವಾನುಮತದಿಂದ ನಮ್ಮ ಮುಖಂಡರು ನಾವೆಲ್ಲ ಆಯ್ಕೆ ಮಾಡಿದ್ದೀರಿ. ಅವರು ಈ ಬ್ಯಾಂಕ್ಗೆ ಹೆಚ್ಚಿನ ಸಹಕಾರ ಕೊಟ್ಟು ಶ್ರಮವಹಿಸಿ ಮುಂದೆ ಈ ಬ್ಯಾಂಕಲ್ಲಿ ಹೆಚ್ಚಿನ ಸದಸ್ಯರಾಗಬೇಕು. ಈ ಬ್ಯಾಂಕಿನಲ್ಲಿ ಹೆಚ್ಚಿನ ಠೇವಣಿ ಸಂಗ್ರಹ ಮಾಡಿ ರೈತರಿಗೆ ಸಾಲ ಕೊಟ್ಟು ಈ ಬ್ಯಾಂಕ್ ಸಾಲ ಹೆಚ್ಚಿನ ಲಾಭಾಂಶ ಗಳಿಸಬೇಕು. ಸ ಮಾನ್ಯ ಶರತ್ ಬಚ್ಚೇಗೌಡರು ಈ ಬ್ಯಾಂಕ್ಗೆ ಹೆಚ್ಚಿನ ಹಣ ಸರ್ಕಾರದಿಂದ ಬಿಡುಗಡೆಗೊಳಿಸಿ ರೈತರಿಗೆ ದೀರ್ಘಾವಧಿ ಸಾಲ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದರ ಮೇಲೆ ಈಗಾಗಲೇ ಮಾನ್ಯ ಶಾಸಕರ ಹತ್ರ ಅದನ್ನು ನಾವೆಲ್ಲ ನಿರ್ದೇಶಕರು ಹೋಗಿ ಚರ್ಚೆ ಮಾಡಿ ಈ ಬ್ಯಾಂಕಿಗೆ ಶಕ್ತಿ ಬರುವಂಥ ಕೆಲಸ ನಾವೆಲ್ಲ ಮಾಡಬೇಕಾಗ್ತದೆ. ಇದಕ್ಕೆ ಎಲ್ಲ ತಾಲೂಕಿನ ಸಹಕಾರ, ಎಲ್ಲ ರೈತರು, ಮುಖಂಡರು, ಸದಸ್ಯರು ಸಹಕಾರ ಕೊಡಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ಈ ದಿನ ಪಿ ಎಲ್ ಡಿ ಬ್ಯಾಂಕ್ನಿಂದ ನಾವು ಹನ್ನೆರಡು ಜನ ಡೈರೆಕ್ಟರ್ಗಳಿಗೆ ಆಯ್ಕೆಯಾಗಿ, ಒಮ್ಮತದಿಂದ ಆಯ್ಕೆಯಾಗಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಂಥ ನನ್ನ ಎಲ್ಲ ನಿರ್ದೇಶಕರಿಗೂ ಹಾಗೂ ಬಂಧು ಮಿತ್ರರಿಗೂ ವಂದನೆಗಳನ್ನು ಹೇಳ್ತೀನಿ. ಈ ಪಿ ಎಲ್ ಡಿ ಬ್ಯಾಂಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಬೇಕು ಮತ್ತು ರೈತರಿಗೆ ಆದಷ್ಟು ಸಲೀಸಾಗಿ ಲೋನನ್ನು ಸ್ಯಾಂಕ್ಷನ್ ಮಾಡಿ ಅವರ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.